ಮೊದಲನೇದಾಗಿ ಎಲ್ಲ ಮಾಧ್ಯಮದವ್ರಿಗೆ ಕೃತಜ್ಞತೆ. ಯಾಕಂದ್ರೆ ಜನರಲಿ ಪ್ರೆಸ್ ಮೀಟ್ ಅಂದಾಗ ದೊಡ್ಡ ದೊಡ್ಡ ಹೋಟೆಲ್ಸ್ ಅಲ್ಲಿ ಮಾಡೋದು ಅದು ವಾಡಿಕೆ ಆಗಿದೆ. ಬಟ್ ಆದ್ರೆ Cinema ಅಥವಾ ವಿಷಯ ಅಂದಾಗ ನೀವು ಯಾವತ್ತೂ ಅದನ್ನ ಅಮ್ಮ
ಅಣ್ಣ, ಡೋರಲ್ಲಿ ಮಾತಾಡಬೇಡಿ ಅಣ್ಣ, ದಯವಿಟ್ಟು.
ಸರ್ ಸರ್ ಸರ್, ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ಕಾರ. ನಾನು ತುಂಬಾ ಆನೆಸ್ಟ್ಲಿ ತುಂಬಾ ಖುಷಿ ಆಗಿದೆ. ಯಾಕಂದ್ರೆ ಇಲ್ಲಿ ಬಂದು ಏರಿಯಾ ನೀವು ವರ್ಗಗಟ್ಟಲೆಯಿಂದ ಕಾದು ಇವತ್ತೆಲ್ಲ ಇಲ್ಲಿ ಪ್ರೆಸ್ ಮೀಟ್ ಮಾಡೋಣ ದಯವಿಟ್ಟು ಮಾಡಿ ಅಂತ. ಯಾಕಂದ್ರೆ ಜನರಲಿ ಪ್ರೆಸ್ ಮೀಟ್ ಅಂದ್ರೆ ತುಂಬಾ ದೊಡ್ಡ ದೊಡ್ಡ ಜಾಗದಲ್ಲಿ ಮಾಡ್ತೀವಿ, AC ಹಾಲ್ ಇರುತ್ತೆ. Yes, at the same time ನೀವು ಕೂಡ ನನಗೆ ಸಪೋರ್ಟಿವ್ ಆಗಿ ಸಲಗಾನ ತುಂಬಾ ದೊಡ್ಡ ಮಟ್ಟದ ಗೆಲುವಿಗೆ ನನಗೊಂದು ಮೈನ್ ಪಿಲ್ಲರ್ ಆಗಿ ನಿಂತಿದ್ರಿ. ಈಗ ಮತ್ತೆ ಭೀಮಾ ಸಿನಿಮಾದ ಕೊನೆ ದಿವಸ ಇವತ್ತು ಕುಂಬಳಕಾಯಿ ಹೊಡೆಯಕ್ಕೆ ಹೊರಟಿದ್ದೀವಿ. ನಾನು ಕರೆದಿದ್ದು ತಮ್ಮನ್ನೆಲ್ಲ ಒಂದು ಈ ಲೊಕೇಶನ್ನು ನೋಡ್ಲಿ ಅಂತ, ಇನ್ನೊಂದು ಇದಾದ್ಮೇಲೆ ಸಣ್ಣದೊಂದು ವಾಕ್ ಕರ್ಕೊಂಡು ಹೋಗ್ತೀನಿ. ಈ ಸಿನಿಮಾದ ಒಂದೇ ವಿಶೇಷ ಏನು ಅಂದ್ರೆ, ಸಲಗಾದಲ್ಲಿ ಒಂದು ರೌಡಿಸಮ್ನ ಒಂದು ಎಳೆ ಏನು ಅಂತ ಹೇಳಿದ್ವಿ. ಈಗ ಇವತ್ತು ಈ ಭೀಮಾದಿಂದ ಮಕ್ಕಳಿಗೆ, ಅಂದ್ರೆ ಬೆಳೀತಾ ಇರೋ ಯುವ ಪೀಳಿಗೆಗೆ ನಿಮ್ಮ ಕಡೆಯಿಂದ ನೀವು ವೈಯಕ್ತಿಕವಾಗಿ ನಿಂತು ಸಿನಿಮಾನ ನೋಡಿ, ಇಲ್ಲ ಅವ್ರು ಹೇಳಿರೋದ್ರಲ್ಲಿ ಇದು ನಿಜ ಇದೆ, ದಯವಿಟ್ಟು ಪೇರೆಂಟ್ಸು ಹುಷಾರಾಗಿ, ಎಚ್ಚರಿಕೆ ಗಂಟೆ ಅಂತ ಹೇಳಿದ್ರೆ ಕರೆ ಗಂಟೆ, ಒಂದು ಕರೆ ಗಂಟೆ, ಕರೆ ಗಂಟೆ, ಕ್ಷಮಿಸಿ, ಎಚ್ಚರಿಕೆ ಗಂಟೆ ಅಲ್ಲ, ಒಂದು ಕರೆ ಗಂಟೆ ಯೂತ್ ಸ್ಕಿಲ್ ಆಗ್ಬೋದು. ತುಂಬಾ ವಿಷಯ ಹೇಳಿದ್ರೆ ತುಂಬಾ ಬಿಚ್ಚಿಡ್ಬೇಕಾಗತ್ತೆ, ಯಾಕೆ ಹೇಳಕ್ ಹೊರಟಿದ್ದೀನಿ, ಏನಿದ್ರ ಉದ್ದೇಶ ಅನ್ನೋದು. ನೀವು Cinema ನೋಡಿದ ದಿವಸ ಖಂಡಿತವಾಗಿಯೂ ಹೇಳ್ತೀರಾ, ಇಲ್ಲ ಅವ್ರು ಕರ್ಕೊಂಡು ಹೋಗಿದ್ ನಿಜ. ಅಂದ್ರೆ ಈ ಏರಿಯಾ ಅಂತಲ್ಲ, ನಾನು ಎಲ್ಲ ಸಮುದಾಯದ, ಅಂದ್ರೆ ಬಡವರ ವರ್ಗ, ಶ್ರೀಮಂತರ ವರ್ಗ, ಲೋವರ್ ಮಿಡ್ಲ್ ಕ್ಲಾಸ್ ವರ್ಗ ಏನಿದೆ, ಎಲ್ಲ ವರ್ಗದ ಮಕ್ಕಳಿಗೆ ನೀವೆಲ್ಲ ನನಗೆ ಆ ಸಲಗದ ನಿರ್ದೇಶಕನಾಗೋದಕ್ಕೆ ಬೆನ್ ತಟ್ಟಿದ್ದೀರಾ. ಈಗ ಮತ್ತೊಮ್ಮೆ ಒಂದು ಪ್ರಯತ್ನ ಪಟ್ಟು ನಿಮ್ಮಲ್ಲಿ ನಾನು ಬರ್ತಾ ಇದ್ದೀನಿ. ಇನ್ನೊಂದ್ಸರಿ ಏನೋ ನಿಮ್ಮನ್ನು ಒಪ್ಸಕ್ ಬರ್ತೀನಿ, ಅದರಲ್ಲಿ ಎಷ್ಟು ಸತ್ಯ ಇದೆ ನೀವು ನೋಡಿ. ಸ್ಪೆಷಲಿ ನೀವು ನೋಡಿದಾಗ ನಿಮ್ಗೂ ಜೊತೆಯಲ್ಲಿ ಮನೆಯಲ್ಲಿ ಅಣ್ಣ ತಮ್ಮಂದ್ರು ಇರ್ತಾರೆ ಅಥವಾ ಹೆಣ್ಮಕ್ಳು ಅಕ್ಕ ತಂಗಿರು ಇರ್ತಾರೆ. ನೀವು ಒಂದು ಸಣ್ಣದಾಗಿ ಏನು ಎಚ್ಚರಿಕೆ ಕೊಡ್ಬೋದು ವೈಯಕ್ತಿಕವಾಗಿ. ಈಗ ನಾನು ಹೇಳೋದೊಂದಾಗಿ ತಮ್ಮನ್ನೆಲ್ಲ ತುಂಬಾ ಜನ ಫಾಲೋ ಮಾಡ್ತಾರೆ. ಈಗ ನಿಮ್ಮ ವೈಯಕ್ತಿಕ ಪರ್ಸನಲ್ ಪೇಜಸ್ ಎಲ್ಲ ಫಾಲೋ ಮಾಡ್ತಾರೆ, ನಿಮ್ಮ ಯೂಟ್ಯೂಬ್ ಚಾನಲ್ ಆಗಲಿ ಅಥವಾ ನಿಮ್ಮ ಇನ್ಸ್ಟಾಗ್ರಾಮ್ ಆಗಲಿ ಮಾಡ್ತಾರೆ. ಈ Cinema ನೋಡ್ತಾ ನಿಮ್ಗೆ ಒಂದು ಕಡೆ ಅನ್ಸುತ್ತೆ, ಇದಕ್ಕೆ ವಿಜಯ್ ಅವರು ನಮ್ಮನ್ನ ಕರೆದಿದ್ದು ಸರಿ. ನಾನೊಬ್ಬ ಯೂತ್ಫುಲ್ ಲೈಕ್ ನಾನೊಬ್ಬ ಜವಾಬ್ದಾರಿಯುತ ಮನುಷ್ಯನಾಗಿ ಅಥವಾ ಒಂದು ಹೆಣ್ಣಾಗಿ ಒಂದು ಗಂಡಾಗಿ ಇದನ್ನ ನನ್ನ ಮನೆ ಮಕ್ಕಳು ಮಾಡಬಾರ್ದು, ನನ್ನ ಮನೆ ಮಕ್ಕಳು ಹೇಳ್ಬೇಕು, ಅಥವಾ ನಾನೆಲ್ಲರಿಗೂ ಸಂದೇಶ ಕಳಿಸ್ಬೇಕು, ದಯವಿಟ್ಟು ಹುಷಾರಾಗಿರಿ, ಯಾರು ಹಾಳಾಗ್ಬೇಡಿ ಅನ್ನೋ ಒಂದೇ ಉದ್ದೇಶಕ್ಕೆ ನಾನು ನಿಮ್ಮ ತಮ್ಮನ್ನ ಕಳಿಸ್ದೆ. ಆಸ್ it is ನಿಮ್ಗೆ ಗೊತ್ತಂಗೆ ಮತ್ತೆ ಮತ್ತೆ ಅದೇ ಹೇಳೋದು ಬೇಡ. ನಮ್ಮ ಸಿನಿಮಾದಲ್ಲಿ ಮುಖ್ಯ ಪಾತ್ರದಲ್ಲಿ ನಮ್ಮ ಬ್ಲ್ಯಾಕ್ ಡ್ರ್ಯಾಗನ್ ಮಂಜು ಇದ್ದಾರೆ, ನಮ್ಮ ಸುದಿ ರಾಘು ಶಿವಮೊಗ್ಗ ಅವರು, ಮತ್ತೆ ತುಂಬಾ ವಿಶೇಷವಾದ ಪಾತ್ರದಲ್ಲಿ ಒಂದು ಚಾಮುಂಡಿ ಅವತಾರ ಎತ್ತಕ್ಕೆ ನಮ್ಮ ಪ್ರಿಯಾ ಅವರಿದ್ದಾರೆ, ಅಶ್ವಿನಿ ಅವರಿದ್ದಾರೆ, ಆಶ್ಮೇಲ್ ಅವರಿದ್ದಾರೆ, ಮತ್ತೆ ಇದೆಲ್ಲ ಹೊಸ ಯುವಕರೆಲ್ಲ ಹೊಸ ಪ್ರತಿಭೆ, ಇನ್ನೊಂದಷ್ಟು ಟೀಮ್ ಹೊಸಬ್ರು ಇದ್ದಾರೆ, ನಮ್ಮ ಪುನೀತ್ ಇರ್ತಾನೆ, ಎಲ್ಲ ಹೊಸ ಹುಡುಗರಿದ್ದಾರೆ. ತುಂಬಾ ವಿಷಯನ ಮತ್ತೆ ಮತ್ತೆ ಅದನ್ನೇ ಹೇಳಿ ಬೋರ್ ಆಗೋದು ಬೇಡ ನಿಮ್ಗೆಲ್ಲ. ನಂದೊಂದು ಕೈಂಡ್ ರಿಕ್ವೆಸ್ಟ್, ಈ ಸಿನಿಮಾನ ಆದಷ್ಟು ಜಲ್ದಿ ತೆರೆ ಮೇಲೆ ತರಕ್ಕೆ ರೆಡಿ ಆಗಿದ್ದೀವಿ. ನಿಮ್ಗೆಲ್ಲ ಕೈ ಮುಗಿದು ಕೇಳ್ತೀನಿ, ಈ ಸಿನಿಮಾದ ಒಂದು ವಿಷಯ ಏನ್ ಹೇಳ್ತೀನೋ ಆ ವಿಷಯ ನಾನು ಅವತ್ತು ಕೂಡ ಹೇಳ್ತೀನಿ, ದಯವಿಟ್ಟು ಇದ್ರ ಬಗ್ಗೆ ಒಂದು ಎಚ್ಚರಿಕೆ ಕೊಡಿ ಅಂತ. ಆ ವಿಷಯನ ಎಚ್ಚರಿಕೆ ಕೊಟ್ಟರೆ ಸಾಕು, ನಾನು Cinema ಮಾಡಿದ್ದಕ್ಕೂ ಅದು ಸಾರ್ಥಕ ಆಗುತ್ತೆ. ಎಲ್ಲ ಯೂತ್ಸ್ಗೆ ಅವತ್ತಿನ ದಿವಸ ನಾನು ನಿಮ್ಗೆ ತುಂಬಾ ಬಿಚ್ಚಿಡ್ತಾ ಹೋಗ್ತೀನಿ, ಏನ್ ಹೇಳಕ್ ಹೊರಟಿದೆ, ಯಾಕೆ ನಾನು ನಿಮ್ಮನ್ನ ಇಲ್ಲಿ ಕರೆದೆ ಈ ಜಾಗದಲ್ಲಿ. ಆಮೇಲೆ ಇದೆಲ್ಲ ಮುಗಿಸೋದು ಸುಮ್ಮನೆ ವಾಕ್ ಹೋಗೋಣ, ಸುಮ್ಮನೆ ನಿಮ್ಗೊಂದು ಈ ಕ್ಷೇತ್ರದ ಒಂದು ಪರಿಚಯ ಮಾಡ್ಕೊಡ್ತೀನಿ ಹೆಂಗಿರುತ್ತೆ ಅಂತ. ಅಂದ್ರೆ ಈ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ನಾನು ಮಾಡಿಲ್ಲ, ಈ ಕ್ಷೇತ್ರನ ಆಯ್ಕೆ ಮಾಡಿಕೊಂಡು ಈ ಪರ್ಟಿಕ್ಯುಲರ್ ಪ್ಲೇಸ್ನ ಆಯ್ಕೆ ಮಾಡಿಕೊಂಡು ಇವತ್ತು ಇಡೀ ಬೆಂಗಳೂರಲ್ಲಿ ವ್ಯಾಪಿಸಿರುವಂತ ಒಂದು ಒಂದು ಎಸ್ ಒಂದು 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 ವೈರಸ್ಸೇ ಅನ್ಬೋದು ಅದನ್ನ. ಆ ವೈರಸ್ ಬಗ್ಗೆ ಮಾತಾಡಕ್ ಹೋಗ್ತೀನಿ, ಅದು ಕರೋನಾಗಿನ್ನ ಡೇಂಜರಸ್ ಆಗಿದೆ
ರಿಯಲ್ ಇನ್ಸಿಡೆಂಟ್ ಏನಾದ್ರು ಇದೆಯಾ?
ಸರ್. ಈ Cinema ಎಲ್ಲವೂ ರಿಯಲ್ ಇನ್ಸಿಡೆಂಟು, ರಿಯಲ್ ಪಾತ್ರಗಳು ಎಲ್ಲವನ್ನು ಇಟ್ಟು ಎಲ್ಲ ರಿಯಲ್ ಪಾತ್ರಗಳನ್ನ ನಾನು ಇಂಟರ್ವ್ಯೂ ಮಾಡಿ ಆ ಇಂಟರ್ವ್ಯೂನಲ್ಲಿ ಅವ್ರು ಯಾರ್ಯಾರನ್ನ ಬೈದ್ರು. ಈಗ ಕೆಲವು ಸರ್ತಿ ನೀವು ನೋಡ್ದಂಗೆ ಈಗ ಸಲಗ ಅಲ್ಲಿ ಹೀರೋನ ಬೈತಾರೆ, ಕೆಲವು ಸರ್ತಿ ಜೊತೆಲಿರೋರ್ನ ಬೈತಾರೆ. ಆ ತರ ಯಾರನ್ನ ಬೈತೀವಿ, ಯಾರನ್ನ ಇಂಟರ್ವ್ಯೂ ಮಾಡಿದೀನೋ ಅವ್ರವ್ರ ವಿರುದ್ಧವಾಗಿರೋರು ಎಲ್ಲರನ್ನೂ ಬೈದಿದ್ದಾರೆ. ಅವ್ರನ್ನೆಲ್ಲ ಆಸ್ it is ಬೇರೆ ಅವ್ರನ್ನ ಕರೆದು ಅದನ್ನ ಕ್ಯಾರೆಕ್ಟರ್ ಪ್ಲೇ ಮಾಡಿಸ್ತೀನಿ. ಆಲ್ಮೋಸ್ಟ್ ಎಲ್ಲ ರಿಯಲ್ ಇನ್ಸಿಡೆಂಟ್ ಇನ್ಸ್ಪೈರ್ಡ್ ವಿಷಯನೇ ನಿಮ್ಗೆಲ್ಲ ಗೊತ್ತಿರತ್ತೆ. ಏನು ನಾನೇನು ದೊಡ್ಡದಾಗೇನೋ ಮಾಡಿದೀನಿ ಅಂತ ನಾನು ಹೇಳಕ್ಕಿಂತ ಹೆಚ್ಚಾಗಿ ನೀವು ಡೈಲಿ ನೋಡಿರುವಂಥದ್ದು ಒಂದು ವಿಷಯದಲ್ಲಿ ಒಂದು ವೈರಸ್ ಅಂದ್ರೆ it's more than dangerous than corona virus ಅಂತ ಹೇಳ್ಬೋದು. ಅದ್ರ ಬಗ್ಗೆ ಒಂದು ಸಣ್ಣ ಅಲರ್ಟ್ ನಾನು ಹೇಳ್ತೀನಿ ಅವತ್ತು ಕೂಡ, ದಯವಿಟ್ಟು ಹೀಗಿದೆ ನಿಮ್ಮ ಮನೆಯಲ್ಲಿ ಯಾರನ್ನ ತಿಳಿಸ್ಬಿಡಿ, ಇಲ್ಲಾಂದ್ರೆ ಕಷ್ಟ ಆಗಬಹುದು, ಕಷ್ಟ ಆಗತ್ತೆ ಅಂತ ಕೂಡ.
ನೀವ್ ಹೇಳಂದ್ರೆ ಸರ್, ಆದ್ರೂ ಕೇಳ್ತೀವಿ, ಹೆಣ್ಣು ಮಕ್ಕಳ ಕಳ್ಳ ಸಾಗಾಣಿಕೆ ವಿಚಾರ ಏನಾದ್ರು ಇದೆ?
ಖಂಡಿತವಾಗ್ಲೂ ಇಲ್ಲ, ಹೆಣ್ಮಕ್ಳು ಕಳ್ಸಾಗಾಣಿಕೆ ಅಂತ ಅಲ್ಲ.
ಇಲ್ಲ, ಒಂದ ಎಲ್ಲಮ್ಮ ಹೆಣ್ಮಕ್ಳು ಕೆಲಸ ಯಾವ್ದು ಇಲ್ಲ, ಯಾವ
ತುಂಬಾ ಹಳೆ ವೈರಸ್ ಬಗ್ಗೆ ಮಾತಾಡ್ತಿದೀವಿ ಅಷ್ಟೇ.
ಅಷ್ಟೇ ಅಷ್ಟೇ ಅಷ್ಟೇ. ಈಗ ಏನಾಗುತ್ತೆ, ಈಗ ಈ ರೂಪಾಂತರಗೊಳ್ತಾ ಇದೆಯಲ್ಲ, ಆ ತರದ್ದು ಕೆಲವು ಕೆಲವು ವೈರಸ್ಗಳನ್ನ ಗೊತ್ತಿಲ್ಲ, ಬಹುಶಃ ವ್ಯವಸ್ಥೆ ಸರಿ ಮಾಡ್ತಾ ಇಲ್ವೇನೋ, ಆದ್ರೆ ಅದು ಬೇರೆ ಬೇರೆ ರೂಪಾಂತರ ತಗೋತಾನೆ ಇದೆ.
ಹಳೇ ವೈರಸ್.
ನೀನು ಅಲ್ಲಿ ಹಿಡಿದ್ರೆ ನಾ ಇಲ್ಲಿ ಇಡ್ತೀನಿ, ಇಲ್ಲಿ ಹಿಡಿದ್ರೆ ನಾನು ಇಲ್ಲಿ ಇಡ್ತೀನಿ ಅದು ತಗೋತಾ ಇದೆ. ಅದರಲ್ಲಿ ಇವತ್ತು ಆಲ್ಮೋಸ್ಟ್ ಅದನ್ನ ನಿಮ್ಗೆಲ್ಲ ಜನರಲಿ ಗೊತ್ತಿರುತ್ತೆ, ಅದು ನಾನೇನ್ ಮಾಡ್ತೀವಿ ಡೀಟೇಲ್ ಆಗಿ ಹೇಳದೆ ಹೇಳ್ತೀನಿ ಅಷ್ಟೇ. Cinema ಅಂದಾಗ ಅದನ್ನೇನ ಮಕ್ಕಳು ಅದರ ಇದಕ್ಕೆ ಬಿದ್ದರೆ ಒಂದು 30 ವರ್ಷದ ಮೇಲೆ ಕೂಡ ಬದುಕಲ್ಲ ಯಾರು. ನಾನು Cinema, ನನ್ನ ಸ್ಥಾನ ಎಲ್ಲವನ್ನೂ ಬಿಟ್ಟು ನಿಮ್ಮೆಲ್ಲ ಮಾಧ್ಯಮದ ಮುಂದೆ ಎಲ್ಲ ಮನೆಯಲ್ಲಿರುವಂಥ ಪೇರೆಂಟ್ಸ್ಗಳಿಗೆ ನಿಮ್ಮ ಮಕ್ಕಳನ್ನ ದಯವಿಟ್ಟು ಹುಷಾರಾಗಿ ನೋಡ್ಕೊಳ್ಳಿ. ಈ Cinema ಉದ್ದೇಶ ಅದೇ, ಇನ್ನೇನು ಇಲ್ಲ. ಬೇರೆ ಏನೋ ಪ್ರಶ್ನೆ ಇದೆ ಕೇಳಿ, ಇಷ್ಟೇ ನಾವು ಮಾತಾಡೋದು.
ಸಲಗಾಗೂ ಭೀಮಾಗೂ ಯಾವುದೇ ತರ ಕಂಪೇರ್ ಮಾಡೋ ಹಾಗಿಲ್ಲ.
ಯಾವುದೇ ತರದ ಕಂಪ್ಯಾರಿಸನ್ ಇಲ್ಲ. ಸಲಗ is again ಒಬ್ಬ ಇನ್ನೋಸೆಂಟ್ಗೆ ಅಂಡರ್ ವರ್ಲ್ಡ್ಗೆ ಎಳ್ಕೊಂಡು ಹೋದ್ರೆ ಇನ್ನೋಸೆಂಟ್ ಏನಾಗ್ತಾನೆ ಅಂತ, ಇದ್ರಲ್ಲಿ ಅದಿಲ್ಲ. ಭೀಮ ಬೇರೆ, ಭೀಮಾಲಿ ರೌಡಿ ಸಮಾಜ ಯಾವ್ದು ಇಲ್ಲ.
ನೈಟ್ ಎಫೆಕ್ಟ್ ಅಲ್ಲಿ ಎಷ್ಟು ಶೂಟಿಂಗ್ ಆಗಿದೆ ಸರ್?
ನಿಮ್ಗೆ ಆಲ್ಮೋಸ್ಟ್ ತುಂಬಾ ತುಂಬಾ ಇರುತ್ತೆ. ನಿಮ್ಗೆ ಹೆಂಗೆ ಹೇಳಿ ನಾನು, ಆ ವಿಜುವಲ್ಸ್ ನೋಡಿದಾಗ ನಿಮ್ಗೆ ಅರ್ಥ ಆಗತ್ತೆ. ಪ್ರತಿಯೊಂದಕ್ಕೂ ಒಂದು ತದ್ವಿರುದ್ಧವಾಗೇ ಹೋಗಿರ್ತೀವಿ. ನಾನು ರಿಯಲ್ ಆಗಿ ನೋಡಿದಂಥ ಲೋಕ, ನಾನು ರಿಯಲ್ ಆಗಿ ಇಂಟರ್ವ್ಯೂ ಮಾಡಿದಂಥ ಹೆಣ್ಮಕ್ಳು ಅವ್ರ ಹೆಸರು ಹೇಳಕ್ ಇಷ್ಟಪಡಲ್ಲ, ನಾನು ರಿಯಲ್ ಆಗಿ ನೋಡಿದಂಥ ಗಂಡು ಮಕ್ಳು ಅವ್ರ ಹೆಸರು ಹೇಳಕ್ ಇಷ್ಟಪಡಲ್ಲ. ನನ್ಗೆ ಬರೆದಾಗ ಅನಿಸ್ತು, ಇದು ಮಾಡಿದ್ರೆ ಒಂದು ಗೊತ್ತಿಲ್ಲ, ಒಂದು ಸಂದೇಶ ಕೊಡ್ಬೋದು ನಾನು.
ಇವತ್ತು
ರಿಯಲ್ ಆಗಿ ಬೆಂಗಳೂರಲ್ಲೇ ನಡೆದಿರೋದಾ?
ಇವಾಗ್ಲೂ ನಡೀತಾ ಇದೆ, ಬೆಂಗಳೂರಲ್ಲೇ ನಡೆದಿದೆ ಸರ್. ಅದೆಲ್ಲೂ ಬೇರೆ ಬೇರೆ ಕಡೆ ಹೋಗ್ತಾರೆ, ನಾವೇ ತಡಿಬೇಕಷ್ಟೇ. ಈಗ ಸರ್ ಇಲ್ಲಿದೆ, ನಾವು ಶಕ್ತಿವಂತರು ಬೆಂಗಳೂರಲ್ಲಿರೋರು, ಇನ್ನೆಲ್ಲೋ ತಾಲೂಕಿಗೋ ಹೋಬ್ಳಿಗೋ ಹೋದ್ರೆ ಇನ್ಯಾರೋ ಪಾಪ ರೈತರ ಮಕ್ಕಳು, ಇನ್ನೊಬ್ರು ಮತ್ತೊಬ್ರು ಯಾರಿಗೂ ಏನೋ ಆಗೋದ್ ಬೇಡ, ಒಂಚೂರು ನಾವು ಹುಷಾರಾಗಿರೋಣ. ನಾವೆಲ್ಲ ಸೇರಿ, ನೀವೆಲ್ಲ ಸೇರಿ ಒಂದು ಸಾಥ್ ಕೊಟ್ರೆ 100% ಯಾರು ಮುಟ್ಬೇಕೋ ಅವ್ರು ಮುಟ್ಟುತ್ತೆ ವಿಷಯ, 1000% ಮುಟ್ಟುತ್ತೆ. ಅದು ನಿಮ್ಗೆ ಅವತ್ತು ಅರ್ಥ ಆಗುತ್ತೆ.
ಓಕೆ.
ಏನಾರ ಮಾತಾಡೋದಿದ್ಯಾ, ಕೇಳೋದಿದ್ಯಾ?
ಸರ್, ಇವತ್ತು ಲಾಸ್ಟ್ ಡೇ ಶೂಟ್.
ಇವತ್ತು ಕುಂಬಳಕಾಯಿ ಲಾಸ್ಟ್ ಇವತ್ತು. ಆಕ್ಚುಲಿ ಎಲ್ಲ ಮುಗ್ದೋಗಿದೆ ಕೆಲಸ, ಎಲ್ಲ ರೀ ರೆಕಾರ್ಡಿಂಗು ಎಲ್ಲ ಆಲ್ಮೋಸ್ಟ್ ಎಂಡಲ್ಲಿ ಇದೀವಿ. ಇವತ್ತೇನು ಅಂದ್ರೆ ಕೊನೆ ದಿವಸ ಅಂತ ಇಟ್ಕೊಂಡಿದ್ವಿ ಇದನ್ನ. ಇವತ್ತು ಆ ಕುಂಬಳಕಾಯಿ ಹೊಡೆದು ಈ ಸೀನ್ ಜಾಯಿನ್ ಮಾಡಿದ್ರೆ ಕಂಪ್ಲೀಟ್, ಎಲ್ಲ ಕಂಪ್ಲೀಟ್ ಆಗಿದೆ ಆಲ್ರೆಡಿ. ತಮ್ಗೆ ಗೊತ್ತಿರೋಂಗೆ Songs ಎಲ್ಲ ತುಂಬಾ ಅದ್ಭುತವಾದ ಪ್ರತಿಕ್ರಿಯೆ ಇದೆ. ಇನ್ನೂ ಒಂದ್ 2-3 ಸಾಂಗ್ ಬಿಡೋ ಸಾಧ್ಯತೆ ಇದೆ. ಇನ್ನೊಂದು ಲೋಕಲ್ ಸಾಂಗ್ ಒಂದು ರೆಡಿ ಮಾಡಿದೀವಿ, ಬರ್ತೀವಿ ಆದಷ್ಟು ಜಲ್ದಿ ಬರ್ತೀವಿ.
ಈಗ ದೀಪಾವಳಿಯಲ್ಲಿ ಸಿನಿಮಾನ ಪ್ಲಾನ್ ಮಾಡಿದ್ವಿ ಸರ್.
ಹ್ಮ್ ಹ್ಮ್
ಸೊ ತಡ ಏನಕ್ಕಾಯ್ತು, ಮುಂದೆ ಏನಕ್ಕೆ ಬಂತು?
ಅಲ್ಲ, ಈಗ ಒಂದೊಂದ್ಸರಿ ಚಂದ್ರಗ್ರಹಣ ಬಿಡ್ಬೇಕು, ನಾವೇನ್ ಮಾಡೋಣ?
ಸರ್, ಕೊನೆ ತರ ಇನ್ನು ತಾಯಿ ಸೆಂಟಿಮೆಂಟ್,
ಸರ್.
ತಾಯಿ ಸೆಂಟಿಮೆಂಟ್.
ಸರ್, ಈಗ ಎಲ್ಲರ ಮೇಲೂ ಸೆಂಟಿಮೆಂಟ್ ಇದೆ, ನಿಮ್ಮ ಮೇಲೂ ಸೆಂಟಿಮೆಂಟ್ ಇದೆ. ದಯವಿಟ್ಟು ತಾವು ನಿಂತು ಒಂದು ಸಾಥ್ ಕೊಡಿ ಅಂತ ಅಷ್ಟೇ.
ಸರ್, ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿದೆ. ಈಗ ಯಾರೋ ಅಭಿಮಾನಿ ಒಬ್ಬ ಬಂದು ಡಂಕಿ ಸಿನಿಮಾದ ಟಿಕೆಟ್ ಕೊಡೋ ಟೈಮಲ್ಲಿ ಮೊದಲು ಕಾಟೇರಕ್ಕೆ ಸಪೋರ್ಟ್ ಮಾಡೋಣ ಅಂತ ನೀವು ಹೇಳಿದ್ರ ಅನ್ಕೊಳ್ಳಿ.
ಸರ್, ಯಾವುದು ಈಗ ಡಂಕಿ Cinema ಬಗ್ಗೆ ಒಂದು ನಾವು ಫ್ಯಾನ್ ಅಸೋಸಿಯೇಷನ್ ಇಂದ ಬಂದಿದ್ದೀವಿ. ದಯವಿಟ್ಟು ಆ ಟಿಕೆಟ್ ತಗೊಳ್ಳಿ, ಶೋಗೆ ಬನ್ನಿ ಅಂದ್ರಪ್ಪ. ದಯವಿಟ್ಟು ಬೇಡ, ನಮ್ದು Kannada Cinema ರಿಲೀಸ್ ಆಗ್ತಾ ಇದೆ, ಕಾಟೇರ ಆಗ್ತಾ ಇದೆ, ಸಲಾರ್ ನಮ್ಮ ಕನ್ನಡದವರೇ ಮಾಡಿರೋದು, ಅದು ದೊಡ್ಡ ಮಟ್ಟದ Cinema. ಶಾರುಖ್ ಖಾನ್ ಅವರು ಮಾಡಿರೋ ಡಂಕಿ ಕೂಡ ಬರ್ತಾ ಇದೆ. ಫಸ್ಟ್ ಪ್ರಿಫರೆನ್ಸ್ ನಮ್ಮ ಕನ್ನಡಕ್ಕೆ ಕೊಡ್ತೀವಿ. ಕಾಟೇರ ಇದೆ, ನಮ್ಮ ಕನ್ನಡದವರೇ ಮಾಡಿರುವಂತ ಸಲಾರ್ ಇದೆ. ಅಷ್ಟನ್ನು ಹೇಳಿ ಕಳಿಸಿದೆ ಅವ್ರಿಗೆ ಅಷ್ಟೇ. ಟಿಕೆಟ್ ವಾಪಸ್ ಕೊಟ್ಟೆ. ನಾನು ನೋಡ್ತೀನಿ ಸರ್, ನಾನು ಕೂಡ ಅವ್ರ ದೊಡ್ಡ ಅಭಿಮಾನಿ. Cinema ಅಂದ್ರೆ ನಾವೆಲ್ಲ ನೋಡ್ತೀವಿ, ನಮ್ಗಲ್ಲಿ ಲ್ಯಾಂಗ್ವೇಜ್ ಬ್ಯಾರಿಯರ್ ಇಲ್ಲ. ಈಗ ನಮ್ದು ಅಂತ ಬಂದಾಗ ಅದು ನಮ್ದು ಅಷ್ಟೇ.
ರಿಲೀಸ್ ಪ್ಲಾನ್ ಯಾವಾಗ ಅಂತ ಹೇಳ್ಬೋದು?
ಆದಷ್ಟು ಜಲ್ದಿ ತಿಳಿಸ್ತೀವಿ ಬ್ರದರ್, ಆದಷ್ಟು ಜಲ್ದಿ ತಿಳಿಸ್ತೀವಿ. ನಾವು ಕೂಡ ಕಾಯ್ತಾ ಇದೀವಪ್ಪ ಜಲ್ದಿ ಹೊರಗಡೆ ಬರ್ಬೇಕು ಅಂತ. ಅವತ್ತಿನ ದಿವಸ ನಾನು ತುಂಬಾ ಹಿಂಗೆ ಮಾತಾಡ್ತೀನಿ ನಿಮ್ಮ ಹತ್ರ, 100% ಮಾತಾಡ್ತೀನಿ. ನಿಮ್ಮ ಸಪೋರ್ಟ್ ಹಿಂಗೆ ಇರಲಿ. ಲೈಕ್ ನನಗೆ ನಿಮ್ಮ ಬಗ್ಗೆ ಭಾರಿ ರೆಸ್ಪೆಕ್ಟ್ ಇದೆ ಎಲ್ಲ ವಿಷಯದಲ್ಲೂ. Thank you very much, thank you. Nice ಅಲ್ಲ, ಸಾಕು. ಬಂದ್ರೆ ನನ್ನ ಜೊತೆ ಸುಮ್ಮನೆ ಒಂದು ರೌಂಡ್ ಕರ್ಕೊಂಡು ಹೋಗ್ತೀನಿ. ಅಪ್ಪ, ಯಾಕೆ ಹೇಳಿದ್ರೆ ನಿಮ್ಗೆ?
ಇಲ್ಲ, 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 ಇಲ್ಲ.